ಅಲ್ಲ, ನಿಮ್ಮಿಬ್ರಿಗೆ ಹಂಗಾರೆ ಈ ವಿಷಯ ಗೊತ್ತಿಲ್ಲನಾ ಅಂತ? ಎಂತ ವಿಷಯನ? ಅಶ್ವಿನಿ ಕೋರೋಟಕ್ಕೆ ನಮ್ಮನೆಗೆ ನಿಮ್ಮನೆಗೆ ಬಂದ ವಿಶಾಲಾಕ್ಷಿ ಮನೆಗೂ ಕಳ್ಸೋಣ ಕಣೆ ಅಂತ ಹೇಳ್ತೀನಿ, ನಿಮಗೊಂದು ವಿಷಯ ಗೊತ್ತಿಲ್ಲನಾ ಅಂತೀಯ. ಓ ಶಾಲಿನಿ ಅಕ್ಕ, ಒಂದು ನಿಮಿಷ ತಟ್ಕೊಳ್ಳಿ, ಅದೇ ವಿಷಯ ನಾ ಹೇಳಕ್ ಬಂದಿದ್ ಕಣ್ರಿ. ಅದ ಆದ್ರೆ ಅತ್ತೆ ಮನೆಗೆ, ಅತ್ತೆ ಮನೆ ಅಂದ್ರೆ ಅಜ್ಜಿ ಮನೆಗೆ ಅವತ್ತು ಕೋರಟಕ್ಕೆ ಹೋಗಿತ್ತಾ, ಒಳ್ಳೆ ಪಕ್ಕ ಅಕ್ಕಪಕ್ಕ ಮನೆಗೆಲ್ಲ ಕರೆದ್ರಂತೆ, ಎಲ್ಲರ ಮನೆಗೂ ಹೋಗಿ ಬಂದದೆ. ಬಂದಳು ಅದಕ್ಕೊಂಥರ ಫುಡ್ ಪಾಯ್ಸನ್ ಆದಂಗೆ ಆಗಿದಂತೆ. ವಾಂತಿ ಅಂದರೆ ವಾಂತಿ ಅಂತೆ, ಡಿಸೆಂಟ್ರಿನೂ ಅಂತೆ. ಡಿಸೆಂಟ್ರಿ ಕಮ್ಮಿ ಆಗಿತ್ತಂತೆ, ವಾಂತಿ ಎರಡು ದಿನ ಆದ್ರೂ ನಿಲ್ಲೇ ಇಲ್ಲಂತೆ ಕಣ್ರೆ. ಈ ವಿಶಾಲಾಕ್ಷಿ ಬಂದಿದಂತೆ, ಬಂದಿದೆ ಬಂದಾಗ ಇದು ವಾಂತಿ ಮಾಡ್ತಿತ್ತಾ ಹಾ ನೋಡ್ತಂತೆ. ನೋಡಿ, ಏನೇ ಮಾರೈತಿ, ಮದುವೆಗಿಂತ ಮುಂಚೆ ವಾಂತಿ ಮಾಡ್ತಾ ಇದೆಯಲ್ಲ, ಏನು ವಿಶೇಷನೇ ಅಂದಿದಂತೆ. ಓ ರಾಮ, ಅದಕ್ಕೆಂತ ಆಗಿದೆ? ಹೌದು, ನನ್ನ ಹತ್ರ ನೋಡಿದ್ರೆ ಬಾಗಾರ್ ದುಃಖ ಮಾಡ್ತಾ ಇಂಥವೇ ಅಧಿಕ ಪ್ರಸಂಗ ಮಾತಾಡೋದು. ಇದಕ್ಕೆ ಎಂತಕ್ ಬೇಕು ಹೇಳಿ ಇಂಥವೆಲ್ಲ ಅಲ್ದೆ ಹೋದವು ಮಾತುಗಳು? ಯಾರ್ಯಾರು ಆಡ ಮಾತಾದ? ಅದೇ ಮತ್ತೆ ಅಷ್ಟೇ ಆಗಿದ್ರೆ ಸುಮ್ಮನಾತಿತ್ತೇನೋ ಅಶ್ವಿನಿ. ಅವತ್ತು ಅವತ್ತು ಅವತ್ತೇ ಶಿವ ಶಿವ ಅಂತ ಕಮಲಕಯ್ಯ ಬಂದಿದ್ರಂತೆ ಅವ್ರ ಮನೆಗೆ. ಕಮಲಕಯ್ಯ ಕೂತ್ಕೊಂಡು ಮಾತಾಡ್ತಿದ್ರಂತೆ, ಸೀರೆ ಬಟ್ಟೆ ನೋಡಕ್ ಬಂದಿದ್ರಂತೆ. ಕಮಲಕ್ಕನ ಎದುರಿಗೆ ಹೇಳ್ತಾ ಆ ಹೆಂಗ್ಸ್ ಊರು ತುಂಬ ಒಂದಕ್ಕೆ ಎರಡು ಮಾಡ್ಕೊ ಹೇಳೋದಂತೆ, ಇದು ಅಶ್ವಿನಿ ವಾಂತಿ ಮಾಡ್ತಿತ್ತು ಹಿಂಗೆ ವಿಶೇಷನ ಎಂತೆಂಥದ ಹೇಳೋದಂತೆ. ಆ ಬಸ್ಸಲ್ಲೆಲ್ಲ ಹೇಳ್ತಿತ್ತಂತೆ. ಈ ಸುಜಾತಕ್ಕ ಇಲ್ಲ, ಸುಜಾತಕ್ಕನ ಮಗಳು ಕೇಳಿಸ್ಕೊಂಡು ಅಶ್ವಿನಿಗೆ ಹೇಳ್ತಂತೆ, ಹಿಂಗೆ ಹೇಳ್ತಾ ಇದ್ರು ಕಣೆ ಬಸ್ಸಲ್ಲಿ ಅಂತ. ಹಂಗಾಗಿ ಅಶ್ವಿನಿಗೆ ಭಾರಿ ಬೇಜಾರಾಗಿದೆ. ನಂಗೆ ಅವತ್ತು ಫೋನ್ ಮಾಡಿತ್ತು, ಬಳೆ ಅಂಗಡಿಗೆ ಹೋದವಳು ಬಳೆ ತಗೊಳಕ್ಕೆ, ತಗೋ ಬಂದವಳು ಇಲ್ಲ ನಮ್ಮನೆಗೆ ಬಂದಿತ್ತ. ಅವಾಗ ಹೇಳ್ತಿತ್ತು, ಹಿಂಗಿಂಗಾತು ಭವ್ಯಕ್ಕ, ನಾನಂತೂ ಅವ್ರ ಮನೆ ಕಡೆ ತಿರ್ಗಿ ನೋಡಲ್ಲ, ಎಂತ ಕೆಟ್ಟ ಹೆಂಗ್ಸು ಅಂತ ಬೈತಿತ್ತು. ಅಲ್ಲ ಮತ್ತೆ ಅದು ಮಾ ಇಂಥವೆಲ್ಲ ಅಲ್ದೆ ಹೋದವ್ ಮಾತಾಡಿದ್ರೆ ಯಾರಿಗಾರು ಸಿಟ್ಟು ಬರಲ್ಲನಾ? ಅಯ್ಯೋ, ನನ್ನ ಹತ್ರ ಮಾತಾಡಿದ್ ನೋಡಿದ್ರೆ ನಂಗೆ ಛೇ ಪಾಪ ಅನ್ಸ್ತು. ಆ ವಿಶಾಲಾಕ್ಷಿ ಹಂಗೆ ಮಾಡೋದೆಲ್ಲ ಮಾಡ್ಕೊಂಡು ಏನು ಗೊತ್ತಿಲ್ಲ ಅನ್ನಂಗಿರ್ತದೆ. ಅದಕ್ಕೆ ನಾವ್ ಎಂತ ಹೇಳೋದ್ ಬೇಡ, ಅದಕ್ಕೆ ಯಾರ ಮನೆಗೆ ಹೋಗ್ಬೇಕು ಅನ್ಸ್ತದ ಹೋಗ್ಲಿ, ಎಂತದಾರು ಮಾಡ್ಕೊಳ್ಳಿ, ನಮಗೆ ಎಂತ ಆಗ್ಬೇಕಾಗಿದೆ. ಅದು ಹೌದು ಮರೇತಿ, ಈ ವಿಶಾಲಾಕ್ಷಿ ಮಾತು ಕಟ್ಕೊಂಡು ನಾವ್ ಯಾರು ಮಧ್ಯಸ್ಥ ಮಧ್ಯಸ್ಥಿಕೆ ವಹಿಸಕ್ ಹೋದ್ರೆ ನಾವೇ ನಿಷ್ಠುರ ಆಗ್ತೀವಿ. ಅದ್ ಮಾತ್ರ ಹೌದು. ಸರಿ ಹಂಗಾರೆ ನಾ ಇಲ್ಲಿ ಬಂದು ಸುಮಾರು ಹೊತ್ತಾತ, ಮನೆ ಕಡೆ ಹೋಗ್ಬತ್ತೀನತ. ಒಳಗೆ ಬರ್ಲಲ್ಲ, ಅಲ್ಲೇ ನಿಂತ್ ಮಾತಾಡ್ ಹಂಗೆ ಹೋಗ್ತೀನಿ ಅಂತ ಇದೀಯಾ? ಸಾಲಿನ್ಯಾಕ ನಾನೇ ನೆಂಟ್ರನ್ರಿ, ದಿನ ಬರೋಳ. ಹಾ ನಾನು ಹೊರಡ್ತೀನಿ, ಬಂದ್ ಸುಮಾರು ಹೊತ್ತಾತ. ಅಲ್ಲೇ ಭವ್ಯ, ಅಡ್ಗೆ ಮಾಡಕ್ಕೆ ಏನಾರು ಬರ್ಬೇಕ ಕೋರುಟು ಕರ್ದಿದ್ದೀನ? ಸಾಲಿನ ಅಕ್ಕಗೂ ಕೇಳಿನೇ ಬನ್ನಿ ಅಂದರೆ ಎಂತ ಮಾಡ್ಲ ನಿಮ್ಮನಿಗೆ? ಸಾಲಿನ ಅಕ್ಕಾರ ಒಬ್ರೇ ಅಲ್ಲ, ಮೊದ್ಲು ಅವ್ರ ಮನೆಗೆ ಹೋಗಿ ಸಹಾಯ ಮಾಡಿ. ಹಾ ನಮ್ಮನೆಲ್ಲ ಅಮ್ಮ ಒಂಚೂರು ಸಹಾಯ ಮಾಡ್ತಾರೆ, ಹಂಗೆ ಏನಾರು ಬೇಕಾದ್ರೆ ಕರಿತೀನಿ. ಸರಿ ಕಣೆ ಹಂಗಾರೆ, ಸರಿ ನಾ ಹಂಗಾರೆ ಹೋಗಿ ಬರ್ತೀನಿ.